ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to J P S Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ದಾವಣಗೆರೆಯಲ್ಲಿ ರಾಶಿ ಅಡಿಕೆ ಬೆಲೆ ಹೀಗಿದೆ. ಹತ್ತು ರು ಇಳಿಕೆ ಆಗುವ ಮೂಲಕ ಐವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸೊರಬದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ ಮುನ್ನೂರು ರು ಇಳಿಕೆ ಆಗುವ ಮೂಲಕ ಐವತ್ತೈದು ಸಾವಿರದ ಇನ್ನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹಂಡ ಇಡಿ ನಾನ್ನೂರ ಹತ್ತು ರು ಇಳಿಕೆ ಆಗುವ ಮೂಲಕ ಮೂವತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು ಮ್ಯಾಕ್ಸಿಮಮ್ ಇಪ್ಪತ್ತು ಸಾವಿರದ ಮುನ್ನೂರ ಹದಿಮೂರು. ಶಿಕಾರಿಪುರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ರಾಶಿ ಇಡಿ ಅರವತ್ತು ರು ಇಳಿಕೆಯಾಗುವ ಮೂಲಕ ಐವತ್ತೈದು ಸಾವಿರದ ಐನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹಂಡ ಇಡಿ ಇನ್ನೂರು ರು ಇಳಿಕೆಯಾಗುವ ಮೂಲಕ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೊಪ್ಪದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹಸ ಮೂರು ಸಾವಿರದ ನಾನ್ನೂರ ಮೂವತ್ತೊಂದು ರು ಏರಿಕೆಯಾಗುವ ಮೂಲಕ ತೊಂಬತ್ತೆರಡು ಸಾವಿರದ ಆರುನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಪೆಟ್ಟೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇಳಿಕೆಯಾಗುವ ಮೂಲಕ ಅರವತ್ತ್ಮೂರು ಸಾವಿರದ ಒಂಬೈನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಇಡಿ ನಾಲ್ಕು ರು ಏರಿಕೆಯಾಗುವ ಮೂಲಕ ಐವತ್ತಾರು ಸಾವಿರದ ಐನೂರ ಹದಿನೈದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೊರಬಲು ಎರಡು ಸಾವಿರದ ಮುನ್ನೂರ ಇಪ್ಪತ್ತು ರು ಇಳಿಕೆಯಾಗುವ ಮೂಲಕ ಮೂವತ್ತೊಂಬತ್ತು ಸಾವಿರದ ಐನೂರ ಹನ್ನೊಂದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
sringeriಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹಸ ಆರು ಸಾವಿರದ ಹನ್ನೊಂದು ರು ಏರಿಕೆಯಾಗುವ ಮೂಲಕ ತೊಂಬತ್ತೆರಡು ಸಾವಿರದ ಐನೂರ ಮೂವತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ ಐವತ್ತು ರು ಇಳಿಕೆಯಾಗುವ ಮೂಲಕ ಅರವತ್ತೈದು ಸಾವಿರದ ಐನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಇಡಿ ನಾಲ್ಕು ರು ಏರಿಕೆಯಾಗುವ ಮೂಲಕ ಐವತ್ತಾರು ಸಾವಿರದ ಐನೂರ ಹದಿನೈದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೊರಬಲು ಇನ್ನೂರ ಒಂದು ರು ಇಳಿಕೆಯಾಗುವ ಮೂಲಕ ಮೂವತ್ತೆಂಟು ಸಾವಿರದ ಆರುನೂರ ತೊಂಬತ್ತೆಂಟು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತೀರ್ಥಹಳ್ಳಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹಸ ಆರು ಸಾವಿರದ ಏಳ್ನೂರ ಇಪ್ಪತ್ತೊಂದು ರು ಏರಿಕೆಯಾಗುವ ಮೂಲಕ ತೊಂಬತ್ತೇಳು ಸಾವಿರದ ಏಳ್ನೂರ ನಲವತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ ಒಂಬೈನೂರು ರು ಇಳಿಕೆಯಾಗುವ ಮೂಲಕ ಅರವತ್ತೇಳು ಸಾವಿರದ ನಾನ್ನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಇಡಿ ಮುನ್ನೂರ ತೊಂಬತ್ತು ರು ಏರಿಕೆಯಾಗುವ ಮೂಲಕ ಐವತ್ತೇಳು ಸಾವಿರದ ಮುನ್ನೂರ ಒಂದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೊರಬಲು ಮುನ್ನೂರ ಐವತ್ನಾಲ್ಕು ರು ಏರಿಕೆಯಾಗುವ ಮೂಲಕ ನಲವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸನಗರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ ಇನ್ನೂರು ರು ಇಳಿಕೆಯಾಗುವ ಮೂಲಕ ಐವತ್ತಾರು ಸಾವಿರದ ಒಂಬೈನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಗೊರಬಲು ಆರುನೂರ ಅರವತ್ತು ರು ಏರಿಕೆಯಾಗುವ ಮೂಲಕ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಇಡಿ ಒಂಬೈನೂರ ಅರವತ್ತು ರು ಏರಿಕೆಯಾಗುವ ಮೂಲಕ ಅರವತ್ತೊಂದು ಸಾವಿರದ ಆರುನೂರ ಎಪ್ಪತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೊರಬಲು ಮ್ಯಾಕ್ಸಿಮಮ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಜೈಪುರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹಸ ಸಾವಿರದ ನಾನ್ನೂರ ಹತ್ತು ರು ಇಳಿಕೆಯಾಗುವ ಮೂಲಕ ಎಂಬತ್ತಾರು ಸಾವಿರದ ಆರುನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ಬೆಟ್ಟೆ ಇನ್ನೂರು ರು ಏರಿಕೆಯಾಗುವ ಮೂಲಕ ಅರವತ್ತೆರಡು ಸಾವಿರದ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಇಡಿ ಮುನ್ನೂರ ತೊಂಬತ್ತಾರು ರು ಇಳಿಕೆಯಾಗುವ ಮೂಲಕ ಐವತ್ತಾರು ಸಾವಿರದ ಮುನ್ನೂರ ಹದಿನೈದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೊರಬಲು ನಾನ್ನೂರು ರು ಇಳಿಕೆಯಾಗುವ ಮೂಲಕ ಮೂವತ್ತೇಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.